ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನ ಆದರಿಸಿ ಬಲಪಡಿಸಿ ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಆತ್ಮೀಯ ಜೀವಿತದ ಬಗ್ಗೆ ನಿನ್ನ ಆಯ್ಕೆ. ನೀನು ಒಂದ್ ವೇಳೆ ನೀನು ದೇವರು ನಂಬ್ಕೊಂಡಿರ್ಬೋದು, ನೀನು ಸಭೆಗೆ ಹೋಗ್ತಾ ಇರ್ಬೋದು, ನೀನು ದೇವರನ್ನ ನಂಬಿರ್ಬೋದು, ನೀನು ಸಭೆಗೂ ಹೋಗ್ತಾ ಇರ್ಬೋದು. ಆದರೆ ಅಲ್ಲಿ ಹೋದ್ಮೇಲೆ ನನಗೆ ಆತ್ಮಿಕ ಜೀವಿತ ಬೇಕು ಅಥವಾ ಆತ್ಮಿಕ ಜೀವಿತ ಬೇಡ ಅನ್ನೋ ಆಯ್ಕೆ ನಿನ್ನ ಮೇಲೆ ಇರ್ತದೆ. ನೀನು ಆರಿಸ್ಕೊಳ್ಬೇಕು. ನೋಡಿ, ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ. ನಾನು 24 ವರ್ಷ ಸೇವೆ ಮಾಡಿದ್ದೇನೆ. 24 ವರ್ಷಗಳಲ್ಲಿ ನನ್ನ ಸಭೆಯಲ್ಲಿ ಬೈಬಲ್ನ ಈ ಕಡೆಯಿಂದ ಆ ಕಡೆಗೆ, ಆದಿಕಾಂಡ ಮೊದಲನೇ ಅಧ್ಯಾಯದ ಮೊದಲನೇ ವಚನದಿಂದ ಪ್ರಕಟಣೆ ಗ್ರಂಥದ ಕಡೆಯ ಅಧ್ಯಾಯದ ಕಡೆಯ ವಚನ ತನಕ ಬಹಳಷ್ಟು ಸಂದೇಶಗಳು ಮಾಡಿದ್ದೇನೆ. ವಾರದ 7 ದಿನಗಳು ಎಲ್ಲ ಜನರು ಬಂದು ಸೇರ್ಕೊಳ್ಬೇಕು. ವಾರದ 7 ದಿನವೂ ಅವ್ರು ವಾಕ್ಯ ಕೇಳಿಸ್ಕೊಳ್ಬೇಕು. ಯಾವಾಗಲೂ ಕೆಲಸಕ್ಕೆ ಹೋಗುವಾಗ ವಾಕ್ಯ ಕೇಳಿಸ್ಕೊಳ್ಬೇಕು. ಕೆಲಸಕ್ಕೆ ಹೋಗುವಾಗ ಅಥವಾ ಹೊರಗಡೆ ಹೋಗುವಾಗ ಬೈಬಲ್ ಓದಬೇಕು. ಅವ್ರು ಯಾವಾಗಲೂ ಸಂದೇಶಗಳನ್ನ ಕೇಳಿಸ್ಕೊಳ್ಬೇಕು. ಯಾವಾಗಲೂ ಅವರ ಮೊಬೈಲಲ್ಲಿ ಆಡಿಯೋ ಬೈಬಲ್ ಇರಬೇಕು ಅಂತೇಳಿ ಅವ್ರನ್ನ ಪ್ರೋತ್ಸಾಹಿಸಿ, ಅವ್ರನ್ನ ಬಹಳವಾಗಿ ಉತ್ತೇಜಿಸಿ ಯಾವಾಗಲೂ ಅದೇ ಸಂಗತಿಗಳು ಮಾಡೋದಕ್ಕೆ ಅವ್ರನ್ನ ಬಿಡ್ತಾ ಇದ್ದೆ. ಆದರೆ ನಾನು ಯಾರಿಗೆಲ್ಲ ಅದನ್ನು ಮಾಡಿದ್ನೋ ಅದರಲ್ಲಿ 90% ಇವತ್ತು ಆತ್ಮಿಕರಾಗಿಲ್ಲ, ಆತ್ಮೀಯರಾಗಿಲ್ಲ. ನಾನು ಏನು ಹೇಳ್ತೇನೆ ಅಂತ ಹೇಳಿದ್ರೆ, ಇಷ್ಟು ವಾಕ್ಯಗಳನ್ನ ಹೇಳಿ, ಇಷ್ಟು ಮನವರಿಕೆ ಮಾಡಿಸಿ, ಪರ್ಸನಲ್ ಆಗಿ ಕೂತ್ಕೊಂಡು ಅವರಿಗೆ ಕೌನ್ಸಿಲಿಂಗ್ ಮಾಡಿ, ಅವ್ರಿಗೆ ಬುದ್ಧಿ ಮಾತು ಹೇಳಿ, ಇದೇ ದೇವರ ವಾಕ್ಯ, ಇದೇ ಇದು ಅಂತೇಳಿ ಎಲ್ಲ ಹೇಳಿದ್ರು ಸಹ ಇವತ್ತು ಯಾಕೆ ಅವರು ಆತ್ಮೀಯರಾಗಿಲ್ಲ? ಅದಕ್ಕೆ ಕಾರಣ ಇಷ್ಟೇ, ಅವ್ರು ಆರಿಸ್ಕೊಂಡಂಥ ಮಾರ್ಗ, ಅವ್ರು ಆರಿಸ್ಕೊಂಡಿರುವಂಥ ಮಾರ್ಗ. ಅವ್ರು ಏನ್ ಮಾಡಿದ್ರು? ಆತ್ಮೀಯ ಜೀವಿತವನ್ನ ಆಯ್ಕೆ ಮಾಡಬೇಕಾಗಿತ್ತು. ಆದ್ರೆ ಆತ್ಮಿಕ ಜೀವಿತವನ್ನ ಅವ್ರು ಆಯ್ಕೆ ಮಾಡಲಿಲ್ಲ. ಅವರು ಒಳಗೆ ಪಾಪ ಇಟ್ಕೊಂಡು ಮೇಲೆ ಆ ಒಂದು ಆತ್ಮೀಯ ಜೀವಿತದ ವೇಷವನ್ನು ಧರಿಸ್ಕೊಂಡ್ರು. ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ಒಳಗೆ ಪಾಪವನ್ನು ಇಟ್ಕೊಂಡು ಮೇಲೆ ಆತ್ಮೀಯ ಜೀವಿತದ ವೇಷವನ್ನು ಧರಿಸ್ಕೊಂಡು ಆ ಆತ್ಮೀಯ ಜೀವಿತದ ವೇಷವನ್ನು ಇಟ್ಕೊಂಡೇ ಅವ್ರು ಜೀವಿಸ್ತಾ ಹೋದ್ರು. ಆದ್ರೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ, ವೇಷ ಎಂದೂ ಇರಕ್ ಸಾಧ್ಯ ಇಲ್ಲ. ಅವರ ವೇಷ ನನ್ನ ಮುಂದೆ ಕಳಚಿ ಬಿತ್ತು. ಪ್ರಿಯ ದೇವ ಮಗುವೆ, ನೀನಿವತ್ತು ಯಾವುದನ್ನು ಆರಿಸ್ಕೊಳ್ತಾ ಇದೀಯಾ? ನೀನು ಆತ್ಮೀಯ ಜೀವಿತವನ್ನು ಆರಿಸ್ಕೊಳ್ತಾ ಇದೀಯಾ? ಇಲ್ಲ, ನೀನು ಆತ್ಮೀಯ ಜೀವಿತವಲ್ಲದ ಜೀವಿತವನ್ನು ಆರಿಸ್ಕೊಳ್ತಾ ಇದೀಯಾ? ನನ್ನ ಜೀವನದಲ್ಲಿ ಸಾಕಷ್ಟು ಜನ ಕೇಡುಗಳು ಮಾಡಿದವರಿದ್ದಾರೆ. ಸಾಕಷ್ಟು ಕೇಡುಗಳು ಮಾಡಿದವರಿದ್ದಾಗ ಅವ್ರನ್ನ ನೋಡಿದ ನನಗೆ ಬಹಳ ಕಷ್ಟ ಅನಿಸ್ತದೆ. ಕಷ್ಟ ಅನಿಸುವಾಗ ದೇವರು ಕೇಳುವಂಥ ಪ್ರಶ್ನೆ, ನೀನು ಆತ್ಮೀಯನಾಗ್ತೀಯಾ ಇಲ್ಲ ಆತ್ಮೀಯನಾಗದೆ ನೀನು ಶಾರೀರಿಕ ಸ್ವಭಾವಗಳಲ್ಲಿ ಜೀವನ ಮಾಡ್ತೀಯ? ಆ ಪ್ರಶ್ನೆ ಬಂದಾಗ ನನ್ನ ಉತ್ತರ ಏನು ಗೊತ್ತಾ? ಕರ್ತನೇ, ನನ್ನ ಪ್ರಾಣನೇ ಹೋಗ್ಲಿ, ನಾನು ನಿನ್ನ ಆತ್ಮೀಯನಾಗಿರ್ತೇನೆ. ಯಾಕಂದ್ರೆ ನನಗೆ ಸಹಾಯ ಮಾಡು, ನನ್ಗೆ ಅವ್ರು ಅನ್ಯಾಯ ಮಾಡಿದ ನಿಜ ಒಪ್ಕೊಳ್ತೇನೆ.
ನನಗೆ ಅವ್ರು ಕೇಡು ಮಾಡಿದ ನಿಜ ಒಪ್ಕೊಳ್ತೀನಿ, ಆದರೆ ನಿನ್ನ ನಿಮಿತ್ತವಾಗಿ ನಾನು ಆತ್ಮೀಯನ ಆಗಬೇಕು. ನಮಗೆ ಆತ್ಮಿಕತೆನೇ ಬೇಕು. ಅಯ್ಯೋ, ಅವರು ಒಳ್ಳೆಯವರಾಗಿದ್ದಾರೋ ಅವ್ರು ಕೆಟ್ಟವರಾಗಿದ್ದಾರೋ, ಕೆಲವು ಜನರು ಮಾಡಬಾರ್ದ ಪಾಪಗಳೆಲ್ಲ ಮಾಡ್ತಾರೆ, ಆದರೆ ಅವ್ರು ಇನ್ನೊಬ್ಬರ ಜೀವಿತ ನೋಡ್ತಾರೆ. ನೋಡು, ಅವ್ರು ಎಷ್ಟು ಪಾಪ ಮಾಡ್ತಾರೆ, ಅವರು ಇಷ್ಟೆಲ್ಲ ಪಾಪ ಮಾಡ್ತಾರೆ, ಅವ್ರು ದ್ವೇಷ ಅಸೂಯೆ ಎಲ್ಲದರಲ್ಲೂ ಜೀವನ ಮಾಡ್ತಾರೆ, ಆದರೆ ಅವ್ರು ಯಾಕೆ ಅವ್ರನ್ನ ದೇವರ ಆಶೀರ್ವಾದ ಮಾಡ್ತಾನೆ? ಆದರೆ ಈ ವ್ಯಕ್ತಿ ಯಾರೆಲ್ಲ ಇದನ್ನು ಹೀಗೆ ಹೇಳ್ತಾನೋ ಅವನ ದಿನದ 24 ತಾಸು, ತಿಂಗಳ 30 ದಿನ, ವರ್ಷದ 365 ದಿನ ಪಾಪದಲ್ಲೇ ಜೀವನ ಮಾಡ್ತಾನೆ, ದ್ವೇಷ ಅಸೂಯೆಯಲ್ಲೇ ಜೀವನ ಮಾಡ್ತಾನೆ. ಆದರೆ ಅವನು ಮಾತ್ರ ನೋಡೋದು ಇನ್ನೊಬ್ಬನ್ನ. ಹಾಗಾದ್ರೆ ಅವನೇನಾದ್ರೂ ಮಾಡ್ಕೊಂಡು ಹೋಗ್ಲಿ, ನೀನೇನು ಮಾಡ್ತಾ ಇದೀಯಾ? ಅವನೇನಾದ್ರೂ ಮಾಡ್ಕೊಂಡು ಹೋಗ್ಲಿ, ನೀನೇನು ಮಾಡ್ತಾ ಇದೀಯ? ಯಾವುದನ್ನು ಆರಿಸ್ಕೊಳ್ತಾ ಇದೀಯ? ಪ್ರಿಯ ದೇವ ಮಗುವೇ, ನಿನ್ನ ಮುಂದಿರುವಂಥ ವ್ಯಕ್ತಿ ಏನಾದರೂ ಮಾಡ್ಕೊಂಡು ಹೋಗ್ಲಿ, ಏನಾದರೂ ಮಾಡ್ಕೊಳ್ಳಿ, ನೀನು ಯಾವುದನ್ನು ಆರಿಸ್ಕೊಳ್ತಾ ಇದೀಯಾ? ಆತ್ಮಿಕ ಜೀವಿತವನ್ನು ಆರಿಸ್ಕೊಳ್ತಾ ಇದೀಯಾ, ಇಲ್ಲ ಲೌಕಿಕ ಜೀವಿತವನ್ನು ಆರಿಸ್ಕೊಳ್ತಾ ಇದೀಯಾ? ನಿನ್ನ ನೋಡಿದಾಗ ಜನರು ಆತ್ಮಿಕರಂತ ಗುರುತಿಸ್ತಾ ಇದ್ದಾರಾ, ಆತ್ಮಿಕನಲ್ಲದವನಂತ ಗುರುತಿಸ್ತಾ ಇದ್ದಾರಾ? ಬಹಳಷ್ಟು ಜನರು ಆತ್ಮಿಕರಾಗಿ ನಟನೆ ಮಾಡ್ತಾರೆ, ಆದ್ರೆ ಆತ್ಮೀಯರಾಗಿರೋದಿಲ್ಲ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಯಾವುದನ್ನು ಆಯ್ಕೆ ಮಾಡ್ತಾ ಇದ್ದೆ ನೀನು? ಆತ್ಮೀಯ ಜೀವಿತದ ಬಗ್ಗೆ ನಿನ್ನ ಆಯ್ಕೆ ಏನು? ಇವತ್ತು ನೀನು ಯಾವ ಆತ್ಮೀಯ ಜೀವಿತವನ್ನ ಬಿತ್ತುತ್ತೀಯೋ ಅದೇ ನೀನು ನಾಳೆ ಕೊಯ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಆತ್ಮೀಯ ಜೀವಿತದ ಬಗ್ಗೆ ನಿನ್ನ ಆಯ್ಕೆ ಏನು? ನಾನು ಆತ್ಮಿಕನಾಗಿ ಬದುಕಬೇಕು, ನಾನು ದೇವರಿಗಾಗಿ ಬದುಕಬೇಕು, ದೇವರಿಗಾಗಿ ಜೀವಿಸಬೇಕು ಅನ್ನುವಂಥ ವಿಷಯದಲ್ಲಿ ನಿನ್ನ ಆಯ್ಕೆ ಏನು? ನನಗೆ ಸಭಾಪಾಲಕರು ಮಾತಾಡಿಸಿದರೆ ನಾನು ಆತ್ಮಿಕನಾಗಿರ್ತೇನೆ, ನನಗೆ ಸಭೆಯಲ್ಲಿ ಎಲ್ಲರೂ ಒಂದು ಸ್ಥಾನಮಾನ ಕೊಟ್ಟರೆ ನಾನು ಆತ್ಮಿಕನಾಗಿರ್ತೇನೆ, ಸಭೆಯಲ್ಲಿ ಎಲ್ಲರೂ ಪ್ರೈಸ್ the lord hallelujah ಅಂತೇಳಿ ಎಲ್ಲರೂ ನನ್ನ ಗೌರವಿಸಿ ನಾನು ಆತ್ಮಿಕನಾಗಿರ್ತೇನೆ. ನಿನಗೆ ಇವೆಲ್ಲ ಮಾಡಿದ್ರೆ ನೀನು ಆತ್ಮಿಕನಾಗ್ತೀಯ ಅಂತ ಹೇಳಿದ್ರೆ ಅದರ ಅರ್ಥ ನೀನು ದೇವರಿಗೋಸ್ಕರ ಆತ್ಮಿಕನಾಗ್ತಾ ಇಲ್ಲ, ಮನುಷ್ಯರ ಮೆಚ್ಚೋಕ್ಕೋಸ್ಕರ ಆತ್ಮಿಕನಾಗ್ತಾ ಇದ್ದೆ ನೀನು. ಹಾಗಾಗಿ ಆತ್ಮೀಯ ಜೀವಿತದ ಬಗ್ಗೆ ನಿನ್ನ ಆಯ್ಕೆ ಏನು? ಯಾರೇನಾದರೂ ಮಾಡ್ಕೊಂಡು ಹೋಗ್ಲಿ, ನೀನೇನನ್ನು ಆರಿಸ್ಕೊಳ್ತಾ ಇದೆಯಾ? ಯಾರೇನಾದರೂ ಕೇಡು ಮಾಡಲಿ, ನೀನೇನು ಆರಿಸ್ಕೊಳ್ತಾ ಇದೆಯಾ? ನೀನು ಏನನ್ನ ಆರಿಸ್ಕೊಳ್ತಾ ಇದೀಯಾ? ಮೂರನೇದಾಗಿ ಆಶೀರ್ವಾದದ ಜೀವಿತದ ಬಗ್ಗೆ ನಿನ್ನ ಆಯ್ಕೆ ಏನು? ನಿನ್ನ ಜೀವಿತ ಆಶೀರ್ವಾದವಾಗಿರಬೇಕಾದ್ರೆ ಆ ಆಶೀರ್ವಾದದ ಬಗ್ಗೆ ನಿನ್ನ ಆಯ್ಕೆ ಏನು? ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಆಶೀರ್ವಾದ ಅನ್ನೋದು ದೇವರ ಹತ್ರ ಬಿಟ್ಟರೆ ಬೇರೆ ಎಲ್ಲಿ ಬರಕ್ ಸಾಧ್ಯ ಇಲ್ಲ. ಆಶೀರ್ವಾದ ಅನ್ನೋದು ದೇವರಿಂದ ಮಾತ್ರವೇ, ದೇವರ ಹತ್ರ ಮಾತ್ರವೇ ಬರಕ್ ಸಾಧ್ಯ. ಪಾಸ್ಟ್ರೇ, ನಮಗೆ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ವಾ? ನಿನ್ ಕೆಲಸ ಹತ್ರ ಹೋದಾಗ ಸಂಪಾದನೆ ಬಂದ್ರೆ ನಿನ್ನ ಪ್ರಯಾಸ, ನಿನ್ನ ಪ್ರಯತ್ನ, ನೀನು ಹೋರಾಡಿದ, ನೀನು ಪ್ರಯಾಸ ಪಟ್ಟಂತ ಸಂಗತಿ. ಹಾಗಾದ್ರೆ ಆಶೀರ್ವಾದ ಅಂದ್ರೆ ಎಲ್ಲಿ ಬರ್ತದೆ? ದೇವರ ಹತ್ರ ಮಾತ್ರ ಬರ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರ ಹತ್ರ ಮಾತ್ರ ನಿನ್ನ ಆಶೀರ್ವಾದಗಳು ಬರ್ತದೆ. ನೀನು ಒಂದು ವೇಳೆ ಆಶೀರ್ವಾದ ದೇವರ ಹತ್ರ ಬರಲ್ಲ ಅಂತ ತಿಳ್ಕೊಂಡ್ರೆ ನೀನು ಲೋಕದಲ್ಲಿ ಪ್ರಯಾಸ ಪಡಬೇಕು, ಜನರನ್ನ ವಂಚಿಸ್ಬೇಕು, ಜನರಿಗೆ ಮೋಸ ಮಾಡಬೇಕು, ಜನರಿಗೆ ವೇಷ ಹಾಕೊಂಡು ಜೀವಿಸ್ಬೇಕು. ಇದೆಲ್ಲ ಮಾಡಿದ್ರೆ ಮನುಷ್ಯನಿಂದ ಯಾವುದೋ ಬರ್ತದೆ, ಆದ್ರೆ ಅದು ದೇವರಿಂದ ಬಂದಿರಲ್ಲ. ಹಾಗಾದ್ರೆ ಆಶೀರ್ವಾದ ಎಲ್ಲಿ ಬರ್ತದಪ್ಪ ಅಂದ್ರೆ ಅದು ದೇವರ ಹತ್ರ ಮಾತ್ರ ಆಶೀರ್ವಾದ ಬರೋದಾಗಿದೆ.
ಹಾಗಾದ್ರೆ ಆಶೀರ್ವಾದದ ಜೀವಿತ ನಿನಗೆ ಬೇಕು ಬೇಡ ಅನ್ನುವಂಥ ವಿಷಯದಲ್ಲಿ ನಿನ್ನ ಆಯ್ಕೆ ಏನು? ನೀನು ನಾನು ದೇವರನ್ನ ಹಿಡ್ಕೊಂಡು ಆಶೀರ್ವಾದದಲ್ಲಿ ಜೀವಿಸ್ತೇನೆ ಅಂತೇಳಿ ಬೇಕಾದ್ರೂ ನೀನು ಆಯ್ಕೆ ಮಾಡ್ಬೋದು. ಇಲ್ಲದೆ ಹೋದ್ರೆ ನಾನು ಸಂಪಾದಿಸಿ, ನಾನು ದುಡಿದು, ನಾನು ಪ್ರಯಾಸಪಟ್ಟು, ನನ್ನ ಪ್ರಯಾಸದಿಂದ ಬೇಕಾದ್ರೆ ನಾನು ಚೆನ್ನಾಗಾಗಬಲ್ಲೆ ಅಂತೇಳಿ ಬೇಕಾದ್ರೂ ಆಯ್ಕೆ ಮಾಡ್ಬೋದು. ಈ ಎರಡೂ ಆಯ್ಕೆಗಳು, ಎರಡೂ ಮಾರ್ಗಗಳು ನಿನ್ನ ಮುಂದೆ ಇರ್ತದೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ಈ ಎಲ್ಲ ಆಯ್ಕೆಗಳು ನಿನ್ನ ಮುಂದೆ ಇರ್ತದೆ. ಅದನ್ನ ನೀನೇನು ಆರಿಸ್ಕೊಳ್ತೀಯೋ ಅದೇ ನಿನ್ನ ಭವಿಷ್ಯ ಆಗಿರ್ತದೆ. ನಾನು ನಿನಗೊಂದು ಸಣ್ಣ ಆಲೋಚನೆ ಕೊಡ್ತೇನೆ. ಭವಿಷ್ಯತ್ತಲ್ಲಿ ನಷ್ಟಪಟ್ಟು, ಭವಿಷ್ಯತ್ತಲ್ಲಿ ಕೇಡನ್ನು ಅನುಭವಿಸೋ, ಪಶ್ಚಾತ್ತಾಪ ಪಡೋದಕ್ಕಿಂತ ಹಿಂದೆ ನೀನು ಆಯ್ಕೆ ಮಾಡೋ ವಿಷಯದಲ್ಲಿ ಜಾಗ್ರತೆ ವಹಿಸು. ಇಂದು ನೀನು ಆಯ್ಕೆ ಮಾಡೋ ವಿಷಯದಲ್ಲಿ ಜಾಗ್ರತೆ ವಹಿಸಿದ್ರೆ ಮುಂದೆ ನಿನ್ನ ಸಮಸ್ಯೆಗಳ ವಿಷಯದಲ್ಲಿ ನೀನು ತಪ್ಪಿಸ್ಕೊಂಡ್ಬಿಡ್ತೀಯ, ನೀನು ಎಚ್ಚರವಾಗಿರ್ಲಿಕ್ಕೆ ಸಾಧ್ಯ ಇದೆ. ಪ್ರಿಯ ದೇವ ಮಗ್ಬೆ, ಜಾಗ್ರತೆ ಕೇಳಿಸ್ಕೋ. ನಿನ್ನ ಇಂದಿನ ಜೀವಿತದ ಆಯ್ಕೆಯೇ ನಿನ್ನ ಮುಂದಿನ ಭವಿಷ್ಯತ್ತಾಗಿರ್ತದೆ, ನಿನ್ನ ಮುಂದಿನ ಜೀವಿತ ಆಗಿರ್ತದೆ. ಹಾಗಾಗಿ ಇಂದೇನು ಆರಿಸ್ಕೊಳ್ತಾ ಇದೀಯಾ? ನಾನು ದೇವರನ್ನ ಬಿಟ್ಟು ಹೋಗಿ ಚೆನ್ನಾಗಿರ್ತೇನೆ ಅಂತ ನೀನು ಅಂದ್ಕೊಳ್ತಾ ಇದ್ದೀಯಾ? ನಾನು ಸಭೆನ ಬಿಟ್ಟು ಹೋಗಿ ಚೆನ್ನಾಗಿರ್ತೇನೆ ಅಂತ ಅಂದ್ಕೊಳ್ತಾ ಇದ್ದೀಯಾ? ನಾನು ಆತ್ಮಿಕನಲ್ಲದೆ, ಆತ್ಮಿಕನಾಗಿ ಇರದೆ ನಾನು ಚೆನ್ನಾಗಿರ್ತೇನೆ ಅಂತ ನೀನು ಬಯಸ್ತೀಯಾ? ಸಭೆಗೂ ಸಭಾಪಾಲಕರಿಗೂ ಸೇವೆಗೂ ದೇವರ ರಾಜ್ಯಕ್ಕೂ ದೇವರ ಸಾಕ್ಷಿಗೂ ವಿರುದ್ಧವಾಗಿ ನಡ್ಕೊಂಡು ನೀನು ಚೆನ್ನಾಗಿರ್ತೀನಿ ಅಂತ ನೀನು ಆಯ್ಕೆ ಮಾಡ್ತಾ ಇದ್ದೀಯಾ? ಇಲ್ಲ, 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 ಇಲ್ಲ. ನೀನು ಆ ಥರ ಅಂದ್ಕೊಳ್ತಾ ಇದ್ದ, ನಿನ್ನನ್ನು ವಂಚಿಸ್ತಾ ಇದ್ದಾನೆ ಸೈತಾನು. ನಿನ್ನನ್ನ ಸೈತಾನು ವಂಚಿಸ್ತಾ ಇದ್ದಾನೆ. ನೀನು ಹೀಗೆ ಮಾಡು, ಏನೂ ಆಗಲ್ಲ, ನೀನು ಚೆನ್ನಾಗಿರ್ತೀಯ. ನೋಡ್ರಿ, ನೀವು ಈ ಥರ ಇದ್ದಾಗ ಒಂದ್ ವೇಳೆ ದೇವರನ್ನ ಬಿಟ್ಟು, ದೇವರ ರಾಜ್ಯವನ್ನ ಬಿಟ್ಟು, ದೇವರ ವಾಕ್ಯವನ್ನ ಬಿಟ್ಟು, ದೇವರ ಸಭೆಯನ್ನ ಬಿಟ್ಟು, ದೇವರಿಗೂ ದೇವರ ರಾಜ್ಯಕ್ಕೂ ಎಲ್ಲದಕ್ಕೂ ವಿರುದ್ಧವಾಗಿ ನೀವು ಕೆಲಸ ಮಾಡಿಕೊಂಡು ನೀವು ಹೊರಗೋಗಿ ನಾವು ಚೆನ್ನಾಗಿರ್ತೀವಿ ಅಂತೇಳಿ ನೀವು ಅನ್ನುವಂಥ ಅಥವಾ ಅಂದುಕೊಳ್ಳುವಂಥ ಧೈರ್ಯ, ಮಾತು ಎಲ್ಲಿಂದ ಬರ್ತದೆ ಗೊತ್ತಾ? ನೀವು ಯಾವತ್ತು ಅಂದ್ಕೊಳ್ಬೇಡ್ರಿ ಅದು ದೇವರಿಂದ ಬರ್ತದೆ ಅಂತೇಳಿ. ಅದು ದೇವರಿಂದ ಬರಲ್ಲ, ಅದು ಸೈತಾನಿಂದ ಬರ್ತದೆ. ಮತ್ತೆ ನೀವು ಅದನ್ನ ಅಂದ್ರೆ ನಿಮಗೆ ಆ ಸ್ವರ ಬಂದ ಮೇಲೆ ನಿಮಗೆ ಅದು ಪುಷ್ಟಿ ಕೊಡೋ ರೀತಿಯಲ್ಲಿ ಕೆಲವೊಂದು ಕಾರ್ಯಗಳಾಗ್ತವೆ. ಎಲ್ಲಿಂದನೋ ಹಣ ಬರ್ತದೆ, ಏನೋ ಸಹಾಯಗಳು ಬರ್ತವೆ, ಏನೋ ಒಂದು ಆಗ್ತದೆ. ಅದಾದಾಗ ನೀವು ಅಂದ್ಕೊಳ್ಬೇಡ್ರಿ ದೇವ್ರು ನಮ್ಮ ಪಕ್ಷವಾಗಿದ್ದಾನೆ ಅಂತೇಳಿ. ಇಲ್ಲ, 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 ಅದು ದೇವ್ರು ಮಾಡ್ತಾ ಇಲ್ಲ. ಸೈತಾನನು ಯಾವುದೇ ಕಾರಣಕ್ಕೂ ನೀವು ದೇವರ ಕಡೆ ತಿರುಗಬಾರ್ದು ಅಂತೇಳಿ ನಿಮ್ಮನ್ನ ವಂಚಿಸೋದಕ್ಕೋಸ್ಕರ ಅವುಗಳನ್ನ ಕಳಿಸ್ಕೊಡ್ತಾ ಇದ್ದಾನೆ. ಇದನ್ನ ಎಷ್ಟೋ ಸಭಾಪಾಲಕರ ಜೀವನದಲ್ಲಿ ದೇವ್ರು ಮಾಡ್ತಾನೆ ಗೊತ್ತಾ ನಿಮಗೆ? ಪಾಸ್ಟ್ ಅನ್ಸ್ಕೊಳ್ಳುವಂಥವ್ರು ಇವತ್ತು ಭಯಂಕರವಾದ ದೇವರನ್ನ ಬಿಟ್ಟು ಹೋಗಿ ಜೀವಿಸ್ತಾ ಇದ್ರು ಸಹ ಅವರಿಗೆಲ್ಲ ಬರ್ತಾ ಇರೋದಕ್ಕೆ ಅವ್ರು ಅಂದ್ಕೊಳ್ತಾ ಇದ್ದಾರೆ, ನಾವೆಲ್ಲ ಏನಾಗಿದ್ದೇವೆ, ಚೆನ್ನಾಗಿದ್ದೇವೆ ಅಂತೇಳಿ, ನಾವು ಚೆನ್ನಾಗಿರೋದಕ್ಕೆ ಇವೆಲ್ಲ ಬರ್ತಾ ಇದ್ದಾವೆ ಅಂತೇಳಿ. ಆದ್ರೆ ಸೈತಾನ್ ಏನ್ ಮಾಡ್ತಾ ಇದ್ದಾನೆ ಗೊತ್ತಾ? ನಮ್ಮಂಥ ಸಭಾಪಾಲಕರು ನನ್ನಂಥವನ್ನ ಹಿಡ್ಕೊಂಡು ಏನ್ ಮಾಡ್ತಾರೆ ಗೊತ್ತಾ? ಓ, ನಾನು ನಿನಗೆಲ್ಲ ಕೊಡ್ತೇನೆ, ನೀನು ಯಾವುದೇ ಕಾರಣಕ್ಕೂ ನೀನು ದೇವ್ರ ಕಡೆ ಹೋಗ್ಬೇಡ, ನೀನು ದೇವ್ರ ಕಡೆ ಹೋದ್ರೆ ದೇವರನ್ನ ಜನರಿಗೆ ತೋರಿಸಿ ದೇವ್ರ ಕಡೆ ಎಲ್ಲರನ್ನ ನಡೆಸ್ಬಿಡ್ತೀಯಾ, ನೀನು ನನ್ನ ಕಡೆ ಇದ್ರೆ ನೀನು ನನ್ನನ್ನು ತೋರಿಸ್ತೀಯಾ, ನನ್ನ ಸ್ವಭಾವಗಳು ತೋರಿಸ್ತೀಯಾ, ಎಲ್ಲ ನೀನು ಮತ್ತು ನಿನ್ನ ಸಭೆ ಎಲ್ಲ ನನ್ನ ಕಡೆ ಬರ್ತದೆ ಅಂತೇಳಿ ನನ್ನಂಥ ಸಭಾಪಾಲಕರನ್ನ ಸೈತಾನ್ ವಂಚಿಸ್ತಾನೆ. ನನ್ನಂಥ ಸಭಾಪಾಲಕರನ್ನೇ ಸೈತಾನ್ ವಂಚಿಸೋದಾದ್ರೆ ಇನ್ನು ವಿಶ್ವಾಸಿಗಳಾದ ನಮ್ಮ ಪಾಡೇನು, ನಮ್ಮ ಗತಿ ಏನು?
ಪ್ರಿಯ ದೇವ ಮಗುವೆ, ಆಯ್ಕೆ ಮಾಡೋ ವಿಷಯದಲ್ಲಿ ಜಾಗ್ರತೆ ಆಗಿರು. ನೀನು ಇವತ್ತೇನನ್ನು ಆರಿಸ್ಕೊಳ್ತೀಯೋ ಅದೇ ನಿನ್ನ ಜೀವಿತ ಆಗಿರ್ತದೆ. ನಿನಗೆ ರಕ್ಷಣೆ ದೇವರು ಬೇಕಂತೇಳಿ ಆಯ್ಕೆ ಮಾಡ್ತೀಯಾ, ಅದೇ ನಿನ್ನ ಜೀವಿತದಲ್ಲಿ ಸಿಗ್ತದೆ. ನಿನಗೆ ಆತ್ಮಿಕ ಜೀವಿತ ಬೇಕಂತೇಳಿ ಆಯ್ಕೆ ಮಾಡ್ತೀಯಾ, ಅದೇ ನಿನ್ನ ಜೀವಿತದಲ್ಲಿ ಸಿಗ್ತದೆ. ನಿನಗೆ ಆಶೀರ್ವಾದ ಜೀವಿತ ಬೇಕು ಅಂತೇಳಿ ಆಯ್ಕೆ ಮಾಡ್ತೀಯ, ಅದೇ ನಿನ್ನ ಜೀವಿತದಲ್ಲಿ ಸಿಗ್ತದೆ. ಆದರೆ ನನಗೆ ದೇವರು ಬೇಡ, ರಕ್ಷಣೆ ಬೇಡ, ನನಗೆ ಸೈತಾನ್ ಕಾರ್ಯಗಳು ಬೇಕು, ಸೈತಾನ್ನ ಆ ರಾಜ್ಯವಾದಂಥ ನರಕ ಬೇಕು ಅಂತ ಹೇಳಿದ್ರೆ ಅದು ನಿನಗೆ ಸಿಗ್ತದೆ. ನನಗೆ ಆತ್ಮಿಕ ಜೀವಿತ ಬೇಡ, ನನಗೆ ಪಾಪದ ಜೀವಿತ ಬೇಕು, ಲೌಕಿಕ ಜೀವಿತ ಬೇಕು ಅಂತ ನೀನು ಬಯಸೋದಾದ್ರೆ ಅದೇ ನಿನಗೆ ಸಿಗ್ತದೆ. ನಿನಗೆ ಆಶೀರ್ವಾದ ಬೇಡ, ನನಗೆ ದೇವರಿಂದ ಆಶೀರ್ವಾದ ಬೇಡ, ನನ್ನ ಪ್ರಯಾಸ ಪ್ರಯತ್ನಗಳಲ್ಲಿ ನಾನು ಜೀವಿಸ್ತೇನೆ ಅಂತೇಳಿ ನೀನು ಅಂದ್ಕೊಳ್ಳೋದಾದ್ರೆ ಅದೇ ನಿನಗೆ ಸಿಗ್ತದೆ. ಹಾಗಾದರೆ ಕೇಳಿಸ್ಕೋ, ಇಂದಿನ ನಿನ್ನ ಜೀವಿತದ ಆ ಒಂದು ಜೀವಿತದ ರಹಸ್ಯ, ಜೀವಿತದ ಮೂಲ ಎಲ್ಲಿದೆ ಗೊತ್ತಾ? ಯಾವತ್ತೋ ಒಂದಿನ ನೀನು ಮಾಡಿದಂಥ ಆಯ್ಕೆ. ಹಾಗಾಗಿ ಇಂದು ನೀನು ಹೊಸ ಆಯ್ಕೆಯನ್ನು ಮಾಡ್ಕೋ, ಇಂದು ಹೊಸ ತೀರ್ಮಾನ ತಕ್ಕೋ. ನಾನು ದೇವರ ರಕ್ಷಣೆ ಕಡೆಗೆ ಆಯ್ಕೆ ಮಾಡಿ ಅಲ್ಲಿ ಹೋಗ್ತೇನೆ, ನಾನು ಆತ್ಮೀಯ ಜೀವಿತದ ಕಡೆ ಹೋಗ್ತೇನೆ, ನಾನು ಆಶೀರ್ವಾದ ಜೀವಿತದ ಕಡೆ ಹೋಗ್ತೇನೆ ಅಂತೇಳಿ ಇಂದು ಆಯ್ಕೆ ಮಾಡು. ದೇವರು ನಿನ್ನ ಮಹಿಮೆ ಆಗಿ ಲೋಕದಲ್ಲಿ ಹೊಳೆಯುವ ನಕ್ಷತ್ರದೋಪಾದಿಯಲ್ಲಿಡುವವನಾಗಿದ್ದಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.